ಆ ಯತ್ನಾಳ್ ಅವ್ರಿಗೆ ಅವ್ರದ್ದು ಏನಂದರೆ ಅವ್ರದ್ದು ಒಂದು ಅಜೆಂಡಾ, ಒಂದು ಹಿಂದುತ್ವ ಅನ್ನೋ ಒಂದು ಅಜೆಂಡವನ್ನು ಇಟ್ಕೊಂಡು ಎಲ್ಲರನ್ನೂ ಅಲ್ಲಿ ಎಟಗಿಸ್ಕೊಂಡು ಮಾತಾಡುವಂಥ ಒಂದು ಮನಸ್ಥಿತಿ. ದಲಿತ ಮಹಿಳೆಯರಿಗೆ ಚಾಮುಂಡೇಶ್ವರಿಗೆ ಹೂವು ಹಾಕುವ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ, ಅವರು ಸಹ ಅದನ್ನು ಮುಟ್ಟಿ ಹಾಕಬಾರ್ದು ಅಂತ ಯಾವ ಇದರಲ್ಲಿ ಹೇಳಿದ್ರಿ? ಯಾವ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದಿದೆ? ಇಲ್ಲ ಯಾವ ನಿಮ್ಮ ಸ್ಮೃತಿ ಶ್ರುತಿಗಳಲ್ಲಿ ಬರೆದಿದೆ? ಇಲ್ಲ ಯಾವ ನಿಮ್ಮ ವೇದಗಳಲ್ಲಿ ಬರೆದಿದೆ? ಇಲ್ಲ ನಿಮ್ಮ ಯಾವ ಅಷ್ಟಾದಶ ಪುರಾಣಗಳಲ್ಲಿ ಬರೆದಿದೆ? ಎಲ್ಲಿ ಬರೆದಿದೆ? ಯಾವ ಉಲ್ಲೇಖವನ್ನು ಹಿಡಿದು ನೀವು ಮಾತಾಡಿದ್ರಿ? ಸೊ ಯತ್ನಾಳ್ ಅವರೇ, ನೀವು ಈ ಥರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಎಲ್ಲರ ಬಗ್ಗೆ ಮಾಡ್ಕೊಂಡು ಬಂದಿದ್ದೀರಾ, ಇವತ್ತು ದಲಿತ ಮಹಿಳೆಯರ ಬಗ್ಗೆ ಮಾಡಿದ್ದೀರಾ. ಚಾಮುಂಡಿ ಆ ದೇವಿ ಏನಿದೆ ಆ ಮೈಸೂರಿನಲ್ಲಿ, ಅದ್ರ ಇತಿಹಾಸ ಗೊತ್ತಿದೆಯೇನ್ರಿ ನಿಮಗೆ? ಇತಿಹಾಸ ತಿಳ್ಕೊಂಡು ಮಾತಾಡ್ತಾ ಇದ್ದೀರಾ ಇಲ್ಲ ಸುಮ್ಮನೆ ನಿಮ್ಮ ತಲೆನಲ್ಲಿ ಏನಾದರೂ ಬುದ್ಧಿ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಫಸ್ಟು ಬುದ್ಧಿಯನ್ನು ಬೆಳೆಸ್ಕೊಳ್ಳಿ, ಇತಿಹಾಸವನ್ನು ತಿಳ್ಕೊಳ್ಳಿ. ನಿಮ್ಮ ಹೊಲಸು ಬಾಯಿ, ನಿಮ್ಮ ಬಚ್ಚಲು ಬಾಯಿಯನ್ನು ಫಸ್ಟು ಮುಚ್ಕೊಳ್ಳಿ. ನನ್ನ ಮೇಲೆ ನೂರು ಮೇ ನೂರು ಎಫ್ ಐ ಆರ್ಗಳ ಮೇಲಿದೆ ಅಂತ ಹೇಳ್ತಾರೆ, ಇನ್ನೂ ಯಾಕ್ರಿ ಇಟ್ಕೊಂಡಿದ್ದೀರಾ ನೀವು? ಭಾರತದಿಂದ ಗಡಿಪಾರು ಮಾಡಿ ಇಂಥವ್ರನ್ನ. ಇವ್ರು ಇಲ್ಲಿ ಇರೋ ಅಂಥ ಯೋಗ್ಯತೆನೇ ಇಲ್ಲ ಇವರಿಗೆ. ಇವರನ್ನ ಉಚ್ಚಾಟನೆ ಮಾಡಬೇಕು. ಇವ್ರನ್ನ ಈಗಿನಿಂದಾನೇ ಏನು ಎಮ್ ಎಲ್ ಎ ಇದಿದೆ ಅದರಿಂದ ಅವ್ರಿಗೆ ರದ್ದು ಮಾಡಿ, ಇದನ್ನ ರದ್ದು ಮಾಡಿಬಿಟ್ಟು ಇಮ್ಮಿಡಿಯೇಟು ಅಲ್ಲಿಗೆ ಬೈ ಎಲೆಕ್ಷನ್ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಕ್ರಿಮಿಗಳನ್ನ ಬೆಳೆಸೋವಂಥ ಕೆಲಸ ನಾವು ಮಾಡಬಾರ್ದು. ನೋಡಿ, ಈ ಯತ್ನಾಳು ಯತ್ನಾಳ್ ಏನಿದ್ದಾರೆ, ಮೊದಲಿಂದ ಅವರಿಗೆ ಸಂವಿಧಾನದ ಬಗ್ಗೆ ಆಗ್ಬೋದು, ಬಾಬಾ ಸಾಹೇಬ್ರ ಬಗ್ಗೆ ಆಗ್ಬೋದು, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತದ ಏನು ಸರ್ವಧರ್ಮ ಸಮನ್ವಯ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಅದರ ವಿರುದ್ಧವಾಗಿರುವಂಥವ್ರು ಅವರು. ಆ ಥರ ಒಂದು ವೈರುಧ್ಯ ಮನಸ್ಥಿತಿ ಇರುವಂಥವ್ರು, ಎಂಟೈರ್ ಕಾನ್ಸ್ಟಿಟ್ಯೂಷನಲ್ ಅಗೇನೆಸ್ಟ್ ಇರುವಂಥದ್ದು, ಮಾನವೀಯ ಏನು ಒಂದು ಮೌಲ್ಯಗಳಿದಾವೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ. ಆ ಯತ್ನಾಳನ್ನು ಅವ್ರಿಗೆ ಅವ್ರ ಸ್ವಪಕ್ಷದಿಂದಾನೇ ಅವರನ್ನು ಹೊರಗಡೆ ಇಟ್ಟಿರುವಂಥದ್ದು. ಆ ಯತ್ನಾಳ್ ಅವ್ರಿಗೆ ಅವ್ರದ್ದು ಏನಂದರೆ ಅವ್ರದ್ದು ಒಂದು ಅಜೆಂಡಾ, ಒಂದು ಹಿಂದುತ್ವ ಅನ್ನೋ ಒಂದು ಅಜೆಂಡವನ್ನು ಇಟ್ಕೊಂಡು ಎಲ್ಲರನ್ನೂ ಅಲ್ಲಿ ಎಟಗಿಸ್ಕೊಂಡು ಮಾತಾಡುವಂಥ ಒಂದು ಮನಸ್ಥಿತಿ. ಇಲ್ಲಿ ದಲಿತ ಮಹಿಳೆಯರಿಗೂ ಸಹ ಚಾಮುಂಡೇಶ್ವರಿಗೆ ಹೂವನ್ನು ಹಾಕೋ ಅಧಿಕಾರ ಇಲ್ಲ ಅಂತ ಯತ್ನಾಳ್ ಏನು ಹೇಳಿದ್ದಾರೆ, ನಿಜವಾಗ್ಲೂ ಅದನ್ನು ನಾನು ಖಂಡಿಸ್ತೀನಿ. ಯಾಕೆ ಅಂದರೆ ಅವರು ಒಂದು ತಾಯಿ ಹೊಟ್ಟೆನಲ್ಲಿ ಹುಟ್ಟಿ ಬಂದಿರೋವಂಥವ್ರು, ಅವ್ರಿಗೂ ಅಕ್ಕ ತಂಗಿರಿದ್ದಾರೆ, ಅವರಿಗೂ ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ, ಅವರು ಅವರೂ ಸಹ ಒಂದು ಹೆಣ್ಣು ಮಗಳನ್ನ ಮದುವೆಯಾಗಿದ್ದಾರೆ. ಇಷ್ಟೆಲ್ಲ ಇದ್ದು ಒಂದು ಮಹಿಳಾ ವಿರೋಧಿ, ಅದು ದಲಿತ ಮಹಿಳೆಯರನ್ನ ಒಂದು ವಿರೋಧವಾಗಿ ಅವ್ರ ಮನಸ್ಸಿನಲ್ಲಿ ಎಷ್ಟು ಒಂದು ನಿಕೃಷ್ಟವಾದ ಮನೋಭಾವ ಇದ್ರೆ ಈ ಥರ ಒಂದು ದಲಿತ ಮಹಿಳಾ ವಿರೋಧಿ ಒಂದು ಹೇಳಿಕೆಯನ್ನ ಮಾಡಿರ್ಬೋದು ಯತ್ನಾಳ್ ಅವರು. ನಿಜಕ್ಕೂ ಅದು ಯಾವುದೇ ಒಂದು ಮಾನವೀಯ ನೆಲೆಗಟ್ಟಿನಲ್ಲಿ ಅದನ್ನ ಯಾರೂ ಸಹ ಒಪ್ಕೊಳ್ಳುವಂಥದ್ದಲ್ಲ. ಮುಖ್ಯವಾಗಿ ಯತ್ನಾಳ್ ಅವ್ರನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯತ್ನಾಳ್ ಅವರೇ, ನೀವು ಯಾವ ಆಧಾರದ ಮೇಲೆ ಹೇಳಿದ್ರಿ ದಲಿತ ಮಹಿಳೆಯರಿಗೆ ಚಾಮುಂಡೇಶ್ವರಿಗೆ ಹೂವು ಹಾಕುವ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ, ಅವರು ಸಹ ಅದನ್ನ ಮುಟ್ಟಿ ಹಾಕಬಾರ್ದು ಅಂತ ಯಾವ ಇದ್ರಲ್ಲಿ ಹೇಳಿದ್ರಿ? ಯಾವ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರ್ದಿದೆ? ಇಲ್ಲ ಯಾವ ನಿಮ್ಮ ಸ್ಮೃತಿ ಶ್ರುತಿಗಳಲ್ಲಿ ಬರೆದಿದೆ? ಇಲ್ಲ ಯಾವ ನಿಮ್ಮ ವೇದಗಳಲ್ಲಿ ಬರೆದಿದೆ? ಇಲ್ಲ ನಿಮ್ಮ ಯಾವ ಅಷ್ಟಾದಶ ಪುರಾಣಗಳಲ್ಲಿ ಬರೆದಿದೆ? ಎಲ್ಲಿ ಬರೆದಿದೆ? ಯಾವ ಉಲ್ಲೇಖವನ್ನು ಹಿಡಿದು ನೀವು ಮಾತಾಡಿದ್ರಿ? ಏನೇ ಮಾತಾಡಿದ್ರು ನೀವು ಒಬ್ಬ ರಾಜಕಾರಣಿ, ನೀವು ಜನಪ್ರತಿನಿಧಿ, ಅದನ್ನ ಕರೆಕ್ಟಾಗಿ ತಿಳ್ಕೊಂಡು ನೀವು ಮಾತಾಡಬೇಕಾಗಿದೆ. ಯಾವ ಆಧಾರದ ಮೇಲೆ ಮಾತಾಡಿದ್ರಿ? ಫಸ್ಟ್ ಆಫ್ ಆಲ್ ದಲಿತ ಮಹಿಳೆಯರಿಗೆ ಆ ಹೂವನ್ನು ಹಾಕೋದೇ ಆಗಲಿ, ಮಹಿಳೆಯರಿಗೆ ಹೂ ಹಾಕೋ ಒಂದು ಯೋಗ್ಯತೆ ಇಲ್ಲ ಅಂತ ಹೇಳೋ ರೈಟ್ಸ್ ಸಹ ನಿಮಗಿಲ್ಲ. ಯಾಕೆ ಅಂದರೆ ಸಮ ಏನು ಈ ಸಂಸ್ಕೃತಿ, ಏನು ನಿಮ್ಮ ಏನು ಭಾರತೀಯ ಸಂಸ್ಕೃತಿ ಅಂತ ಹೇಳ್ತೀರಾ, ಎಲ್ಲವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋದು ನಾವು ಮಹಿಳೆಯರು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಸಮಾಜದ ಶೋಷಣೆಗೆ ಬಲಿಯಾಗಿರುವಂಥವ್ರು ನಾವುಗಳು. ಅದನ್ನು ಎತ್ತಿ ಹಿಡ್ದಿರೋದು ನಾವೇನೆ. ಅದ್ರ ಬಗ್ಗೆ ಜಸ್ಟ್ ನೀವು ಭಾಷಣ ಮಾಡ್ಲಿಕ್ಕೆ ಅಷ್ಟೇ ನೀವು ಸೀಮಿತವಾಗಿರುವಂಥವ್ರು. ಸೊ ಯತ್ನಾಳ್ ಅವರೇ, ನೀವು ಈ ಥರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಎಲ್ಲರ ಬಗ್ಗೆ ಮಾಡ್ಕೊಂಡು ಬಂದಿದ್ದೀರಾ, ಇವತ್ತು ದಲಿತ ಮಹಿಳೆಯರ ಬಗ್ಗೆ ಮಾಡಿದ್ದೀರಾ. ನಿಜವಾಗ್ಲೂ ಇದನ್ನ ನೀವು ಎಲ್ಲೆಲ್ಲಿ ಕಾಣ್ತೀರಾ ಅಲ್ಲಿ ನಾವೆಲ್ಲರೂ ಇಡೀ ರಾಜ್ಯದಂತ ಒಂದು ಕರೆನ ಕೊಡ್ತೀನಿ. ಇಂಥ ಒಂದು ಸ್ಟೇಟ್ಮೆಂಟ್ ಮಾಡಿ ಇದುವರೆಗೂ ಅದನ್ನ ಒಂದು ಗಿಲ್ಟ್ ಫೀಲ್ ಆಗಿ ಒಂದು ಕ್ಷಮೆ ಸಹ ಕೇಳಲಿಲ್ಲ ಇವರು. ಹಾಗಾಗಿ ಎಲ್ಲೆಲ್ಲಿ ನೀವು ಕಾಣ್ತೀರಾ ಯತ್ನಾಳ್ಗೆ ಮುಖಕ್ಕೆ ಮಸಿ ಬಳಿಯೋ ಕೆಲಸವನ್ನ ನಾವು ದಲಿತ ಮಹಿಳೆಯರು ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನಿವತ್ತು ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ತಲುಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದು ಎಲ್ಲದಕ್ಕಿಂತ ಇನ್ನು ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಯತ್ನಾಳ್ ಅವರೇ, ಮುಖ್ಯವಾಗಿ ನೀವು ಈ ಚಾಮುಂಡೇಶ್ವರಿ, ಚಾಮುಂಡಿ ಆ ದೇವಿ ಏನಿದೆ ಆ ಮೈಸೂರಿನಲ್ಲಿ, ಅದ್ರ ಇತಿಹಾಸ ಗೊತ್ತಿದೆಯೇನ್ರಿ ನಿಮಗೆ? ಇತಿಹಾಸ ತಿಳ್ಕೊಂಡು ಮಾತಾಡ್ತಾ ಇದ್ದೀರಾ ಇಲ್ಲ ಸುಮ್ಮನೆ ನಿಮ್ಮ ತಲೆನಲ್ಲಿ ಏನಾದರೂ ಬುದ್ಧಿ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಚಾಮುಂಡೇಶ್ವರಿ ಅನ್ನೋದು ಏನು, ಹಿಂದೆ ನಮ್ಮ ಬುಡಕಟ್ಟು ಸಂ ಸಂಸ್ಕೃತಿಯನ್ನ ಆ ಆ ಜನ ಪೂಜೆ ಮಾಡ್ತಾ ಇದ್ದಂತಹ ದೇವರು. ಏನು ಏನು ಏಳ್ನೂರ ಎಪ್ಪತ್ತೇಳು ಮಾರಿ ಮಷ್ಣಿಯರು ಅಂತ ಏನು ಪೂಜೆ ಮಾಡ್ತಾರೆ, ಆ ಅವರೆಲ್ಲರಿಗೂ ಒಂದು ಹಿರಿಯಕ್ಕನಾಗಿರುವಂಥದ್ದು ಈ ಚಾಮುಂಡೇಶ್ವರಿ. ಇದನ್ನ ಮೊದಲು ಚಾಮುಂಡಿ ಅಂತ ಕರೀತಾ ಇರಲಿಲ್ಲ. ಹಿಂದೆ ಇದು ಏನು ಎಪ್ಪತ್ತೇಳು ಪಾಳೆಪಟ್ಟುಗಳು, ನಾಯಕರ ಪಾಳೆಪಟ್ಟುಗಳಿತ್ತು. ಅದರಲ್ಲಿ ಒಂದು ಪಾಳೆಪಟ್ಟಾದ ಏನು ನಮ್ಮ ತೊರೆನಾಡು ಸಂಸ್ಥಾನ ಬರುತ್ತೆ, ಆ ಕಾರ್ಗಳ್ಳಿ ಮಾರನಾಯಕರ ಒಂದು ಕುಲದೇವತೆ, ಜೊತೆಗೆ ಅಲ್ಲಿ ಮೈಸೂರಿನಲ್ಲಿರುವ ಎಲ್ಲ ಸಮಸ್ತ ಒಂದು ನಾಯಕ ಒಂದು ವಾಲ್ಮೀಕಿ ಸಮುದಾಯ ಏನಿದೆ ಅವರ ಕುಲದೇವತೆ, ಅವರು ಅದನ್ನ ಪೂಜೆ ಮಾಡ್ತಾ ಇದ್ದಂಥದ್ದು. ಇವತ್ತಿಗೂ ಸಹ ಅದಕ್ಕೆ ಒಂದು ಪ್ರತೀಕವಾಗಿ ಆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದ ಸುತ್ತ ಇರುವಂಥದ್ದು ನಮ್ಮ ವಾಲ್ಮೀಕಿ ಸಮುದಾಯ, ನಾಯಕ ಸಮುದಾಯದ ಸಂಪೂರ್ಣ ಒಂದು ಏರಿಯಾ ಅಲ್ಲಿ ಆ ದೇವಿಯ ಒಂದು ರಕ್ಷಣೆಗಿರುವಂಥದ್ದು. ಯಾಕೆ ಅಂದರೆ ನಮ್ಮ ಮನೆ ದೇವರು ಅದು, ನಮ್ಮ ಮನೆತನದ ದೇವಿ ಅದು, ಅದು ಮಾರಮ್ಮ. ಅದನ್ನ ಅದರ ಒಂದು ಪ್ರತೀಕವಾಗಿ ಅದನ್ನ ಒಂದು ಚಾಮಾಯಿ ಅಂತ ಕರಿತಾ ಇದ್ರು ಫಸ್ಟು. ಹಾಗಾಗಿನೇ ಚಾಮಾಯಿ ಮುಂದಕ್ಕೆ ಅದು ಚಾಮುಂಡಿ ಅಂತ ಆಗಿದ್ದು, ಆಮೇಲೆ ಇದನ್ನ ಚಾಮುಂಡೇಶ್ವರಿ ಅಂತ ಇವರು ಸೇರಿಸ್ಕೊಂಡಂಥದ್ದು. ಇದು ನಮ್ಮ ನೆಲಮೂಲ ಸಂಸ್ಕೃತಿ, ಬುಡಕಟ್ಟು ಸಂಸ್ಕೃತಿಯ ಒಂದು ಆ ನಮ್ಮ ಜನರು ಒಂದು ಆರಾಧಿಸ್ತಿರುವಂತಹ ಒಂದು ಆ ಒಂದು ದ ದೈವ ಸ್ವರೂಪ ಅದು. ಹಾಗಾಗಿ ಅದಕ್ಕೇನೆ ಮಾರ, ಮಾರನಾಯಕ, ಮತ್ತು ಅದಕ್ಕೆ ಚಾಮುಂಡಿ, ಚಾಮುಂಡ್ ಚಾಮುಂಡಪ್ಪ ಈ ಥರದ್ದೆಲ್ಲ ಒಂದಷ್ಟು ಹೆಸರುಗಳನ್ನ ಆ ಭಾಗದಲ್ಲೆಲ್ಲ ಉಲ್ಲೇಖಗಳಿರುತ್ತೆ. ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಮೈಸೂರು ಸಂಸ್ಥಾ ಏನು ಇದಿತ್ತು ಚಾಮುಂಡೇಶ್ವರಿ ಬೆಟ್ಟಕ್ಕೆ, ನಮ್ಮ ಏನು ನಾಯಕ ಸಮುದಾಯದವರೇನೆ ಪೂಜೆಗಳು ಮಾಡ್ತಾ ಇದ್ದಂಥವ್ರು, ಅವರೇ ಪೂಜಾರರಾಗಿದ್ರು. ಆ ನಂತರ ರಾಜರ ಒಂದು ಆಳ್ವಿಕೆ ಬಂದ ನಂತರದಲ್ಲಿ ಇವರು ಏನು ತ ಒಂದು ವೀರಶೈವರ ಒಂದು ಪ್ರತಿನಿಧಿಗಳನ್ನ ನೇಮಿಸಿ ತಮ್ಡಿಗಳು ಅಂತ ಅವ್ರು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಅದಾದ ನಂತರದಲ್ಲಿ ಈಗ ಕೆಲವರು ಒಂದು ಸ್ವಲ್ಪ ಬ್ರಾಹ್ಮಣರ ಒಂದು ಕೈಗಳ ಕೈ ಕೈನಲ್ಲಿ ಇರೋ ಅಂಥದ್ದು. ಸೊ ಇತಿಹಾಸವನ್ನ ತಿಳ್ಕೊಳ್ಳಿ ನೀವು. ಅಲ್ಲಿ ಎಷ್ಟೋ ದೇವಸ್ಥಾನಗಳಲ್ಲಿ ನಮ್ಮನ್ನ ನಮ್ಮ ನಮ್ಮ ಕುಲದೇವಿ ಇರುವಂಥದ್ದು ನಮ್ಮನ್ನು ಹೊರಗಡೆ ಇಟ್ಟಿದ್ದಾರೆ. ನ ಅದೇ ನಾವು ಇದು ಉತ್ ಉತ್ನಳ್ಳಿ ಮಾರಮ್ಮ ಅಂತ ಏನು ಹೇಳ್ತೀವಿ, ಅಲ್ಲಿ ಇದೇ ಕಾರ್ಗಳ್ಳಿ ಮಾರನಾಯಕರ ಒಂದು ಮಾರ ಮಾರನಾಯಕರಂತ ಏನು ನಮ್ಮ ಒಂದು ಪಾಳೆಗಾರಿದ್ರು, ಮೂಲ ಮೈಸೂರಿನ ಹಿಂದಿನ ರಾಜರು, ಅವರ ಒಂದು ವಿಗ್ರಹ ಇರುವಂಥದ್ದು, ಅದನ್ನ ತೆಗೆದು ಹೊರಗಡೆ ಇಟ್ಟಿದ್ದಾರೆ. ಹೊರಗಡೆ ಇಟ್ಟು ಅವರನ್ನು ಸಹ ಹೊರಗೆ ಹಾಕಿದ್ದಾರೆ. ಸೊ ದೇವರು ನಮ್ಮದು, ದೇವಸ್ಥಾನ ನಮ್ಮದು, ಪೂಜೆ ನಮ್ಮದು, ನಮ್ಮನ್ನೇ ಹೊರಗಡೆ ಇಟ್ಟು ನಮಗೆ ಅದನ್ನ ಮುಟ್ಟೋ ರೈಟ್ಸ್ ಇಲ್ಲ, ನಮಗೆ ಹೂವು ಹಾಕೋ ರೈಟ್ಸ್ ಇಲ್ಲ. ನಿಜವಾಗ್ಲೂ ನಿಮ್ಮ ಮನಸ್ಥಿತಿ ಇತಿಹಾಸವನ್ನ ಗೊತ್ತಿಲ್ಲದೆ ಇರುವಂಥ ನೀವು ಒಬ್ಬ, ನಾನು ನಿಮಗೆ ನಿಮ್ಮ ಬಗ್ಗೆ ಏನು ಹೇಳಿ ನನಗೆ ಅರ್ಥನೇ ಆಗ್ತಾ ಇಲ್ಲ. ಫಸ್ಟು ಬುದ್ಧಿಯನ್ನು ಬೆಳೆಸ್ಕೊಳ್ಳಿ, ಇತಿಹಾಸವನ್ನು ತಿಳ್ಕೊಳ್ಳಿ. ಇತಿಹಾಸವನ್ನು ತಿಳಿಯೋದು, ಇತಿಹಾಸವನ್ನು ಸೃಷ್ಟಿಲ ಸೃಷ್ಟಿಸಲಾರಂತ ಬಾಬಾ ಸಾಹೇಬ್ರು ಏನು ಹೇಳಿದ್ದಾರೆ ಅದಕ್ಕೆ ಸರಿಯಾದ ಒಂದು ಉದಾಹರಣೆ ಅಂದರೆ ನೀವು ನಿಮ್ಮ ಹೊಲಸು ಬಾಯಿ, ನಿಮ್ಮ ಬಚ್ಚಲು ಬಾಯಿಯನ್ನು ಫಸ್ಟು ಮುಚ್ಕೊಳ್ಳಿ. ನಾನು ನಿಜವಾಗ್ಲೂ ರಾಜ್ಯ ಸರ್ಕಾರಕ್ಕೆ ಮತ್ತು ಬಿ ಜೆ ಪಿಗೆ ನಾನು ಹೇಳ್ತೀನಿ, ಇವರನ್ನ ಗಡಿಪಾರು ಮಾಡಬೇಕು. ಏನೋ ಒಂದು ಸಣ್ಣ ಸ್ಟೇಟ್ಮೆಂಟ್ ಮಾಡಿದ್ರೆ ಇಮ್ಮಿಡಿಯೇಟ್ ಎಫ್ ಐ ಆರ್ ಮಾಡಿ ಅವ್ರುಗಳನ್ನ ಹೊರಗಡೆ ಕಳಿಸ್ತೀರಾ ನೀವು, ಅವ್ರ ಮೇಲೆ ಸೈಬರ್ ಕ್ರೈಮಲ್ಲಿ ಎಫ್ ಐ ಆರ್ಗಳು ಮಾಡ್ತೀರಾ. ನನ್ನ ಮೇಲೆ ನೂರು ಮೇ ನೂರು ಎಫ್ ಐ ಆರ್ಗಳ ಮೇಲಿದೆ ಅಂತ ಹೇಳ್ತಾರೆ, ಇನ್ನೂ ಯಾಕ್ರೆ ಇಟ್ಕೊಂಡಿದ್ದೀರಾ ನೀವು? ಭಾರತದಿಂದ ಗಡಿಪಾರು ಮಾಡಿ ಇಂಥವ್ರನ್ನ. ಇವರು ಇಲ್ಲಿ ಇರೋ ಅಂಥ ಯೋಗ್ಯತೆಯೇ ಇಲ್ಲ ಇವರಿಗೆ. ಫಸ್ಟ್ ಆಫ್ ಆಲ್ ಹೆಣ್ಣು ಮಕ್ಕಳ ಬಗ್ಗೆ, ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿರೋದ್ರಿಂದ ನಿಮ್ಮ ಮೇಲೆ ಅಟ್ರಾಸಿಟಿ ಆ್ಯಕ್ಟಲ್ಲಿ ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಕಂಪ್ಲೇಂಟ್ಗಳಾಗಬೇಕು. ಆ ಬೇಸ್ ಮೇಲೆ ನಿಮ್ಮನ್ನು ದಲಿತ ವಿರೋಧಿ ಅಂತ ಎಲ್ಲ ಕಡೆಯಿಂದ ಉಚ್ಚಾಟನೆ ಮಾಡಬೇಕು. ಮಹಿಳೆಯರ ಓಟ್ ಬೇಕಿಲ್ಲ ನಿಮಗೆ, ದಲಿತರ ಓಟ್ ಬೇಕಿಲ್ಲ ನಿಮಗೆ, ಅಲ್ಪಸಂಖ್ಯಾತರ ಓಟ್ ಬೇಕಿಲ್ಲ ನಿಮಗೆ, ಎಲ್ಲರನ್ನು ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ಮತ್ತೆ ಯಾವ ಬಲದಿಂದ ಯತ್ನಾಳ್ ಅವ್ರು ಈ ಥರ ಮೆರಿತಾ ಇದ್ದಾರೆ? ಯತ್ನಾಳ್ ಅಂತ ಲೀಡರ್, ಯತ್ನಾಳ್ ಅಂತ ಮಾನವ ಮನುಷ್ಯ ಅಂತ ಮನುಷ್ಯ ಅಂತ ಹೇಳ್ಕೊಳ್ಳಿಕ್ಕೆ ಲಾಯಕ್ಕಿಲ್ದೇ ಇರೋ ಒಬ್ಬ ವ್ಯಕ್ತಿ ಬೇಕಾ ನಮ್ಮ ಕರ್ನಾಟಕಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಓಟ್ ಹಾಕೋರು ನಿಜವಾಗ್ಲೂ ನೀವು ಆಲೋಚನೆ ಮಾಡಿ ಓಟ್ ಹಾಕಿ. ಇಂಥ ಕ್ರಿಮಿಗಳನ್ನ ಬೆಳೆಸೋವಂಥ ಕೆಲಸ ನಾವು ಮಾಡಬಾರ್ದು. ಪ್ರಜಾಪ್ರಭುತ್ವದ ಇದರಲ್ಲಿ ಅವರು ಅವ್ರು ಯಾವುದೋ ಒಂದು ಬೇರೆ ರೀತಿಯ ಆಯ್ಕೆಯಾಗಿ ಬಂದಾರಲ್ಲ. ಭಾರತದಲ್ಲಿರೋದು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಾಗಿ ಪ್ರಜೆಗಳೇ ಆಯ್ಕೆ ಮಾಡಿರುವಂಥದ್ದು. ಪ್ರಜೆಗಳ ಪ್ರತಿನಿಧಿ ಇವನು, ಅದರಲ್ಲಿ ನೀವು ಭೇದ ಮಾಡ್ತೀರಾ, ದಲಿತರು ಬೇಡ, ಈ ಮಹಿಳೆಯರು ಬೇಡ, ಇಲ್ಲಿ ಅಲ್ಪಸಂಖ್ಯಾತರು ಬೇಡ, ಮುಸಲ್ಮಾನರು ಬೇಡ ಅಂತ ಹೇಳಿದ್ಮೇಲೆ ಪ್ರಜಾಪ್ರಭುತ್ವನ ನೀವು ಒಪ್ಕೊಳ್ಳಿಲ್ಲ ಅಂದಮೇಲೆ ನಿಮ್ಮನ್ನ ಯಾಕೆ ಆಯ್ಕೆ ಮಾಡಿ ಕಳಿಸ್ಬೇಕು? ಸೊ ಇವರನ್ನ ಉಚ್ಚಾಟನೆ ಮಾಡಬೇಕು. ಇವ್ರನ್ನ ಈಗಿನಿಂದಾನೇ ಏನು ಎಮ್ ಎಲ್ ಎ ಇದಿದೆ ಅದರಿಂದ ಅವ್ರಿಗೆ ರದ್ದು ಮಾಡಿ, ಇದನ್ನ ರದ್ದು ಮಾಡಿಬಿಟ್ಟು ಇಮ್ಮಿಡಿಯೇಟು ಅಲ್ಲಿಗೆ ಬೈ ಎಲೆಕ್ಷನ್ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥವ್ರಿಗೆ ಬಿ ಜೆ ಪಿ ಅವರಿಗೆ ಬದ್ಧತೆ ಇದ್ದರೆ ಇಂಥ ಒಂದು ದುಷ್ಟರಿಗೆ ನೀವು ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು. ಅವ್ರು ಇಲ್ಲಿ ಇರ್ಲಿಕ್ಕೂ ಲಾಯಕಾದವ್ರಲ್ಲ ಅಂತ ನಾನು ಹೇಳ್ತೀನಿ. ಇನ್ಮೇಲೆ ನೀವು ಎಲ್ಲೆಲ್ಲಿ ಬರ್ತೀರಾ ಅಲ್ಲಲ್ಲಿ ದಲಿತ ಮಹಿಳೆಯರು ನಾವುಗಳು ನಿಮಗೆ ಎಲ್ಲೆಲ್ಲಿ ಕಾಣ್ತೀರಾ ಅಲ್ಲಲ್ಲಿ ಮಸಿ ಬಳಿಯುವಂಥ ಕೆಲಸ ನಾವು ಮಾಡ್ತೀವಿ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಎಚ್ಚರಿಕೆಯಿಂದ ಇರಿ ಯತ್ನಾಳ್ ಅವರೇ ನೀವು.